ಬಹಳ ಜನ ಬಲ್ಲರು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿಕೊಂಡು, ವೀರಣ್ಣ ರಾಜೂರವರು ಒಂದು ದೋಷವನ್ನು ಎತ್ತಿ ಹಿಡಿದಿದ್ದಾರೆ. ಅದು ಯಾವುದು ಅಂತಂದ್ರೆ, ಬಸವಣ್ಣನವರ ಕೈಯಲ್ಲಿ ಸ್ಥಾವರ ಲಿಂಗದ ಆಕಾರ ಇದೆ, ಅದು ಇಷ್ಟಲಿಂಗ ಆಗಬೇಕು ಅಂತ. ಅದು ನೆದರು ಚೂಕಿನಿಂದ ಆಗಿರ್ತಕ್ಕಂಥದ್ದು, ಒಬ್ಬ ಕಲಾವಿದನ ಕಲ್ಪನೆಯೇ ಹೊರತಾಗಿ ಅದು ಸಾಹಿತಿಯ ಕಲ್ಪನೆ ಅಲ್ಲ, ಬರಹಗಾರರ ಕಲ್ಪನೆ ಅಲ್ಲ. ಅದರ ನಂತರದಲ್ಲಿ ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ಅಂದಿದ್ದಾರೆ. ವೀರಣ್ಣ ರಾಜೂರವರ ಆ ಒಂದು ಇಷ್ಟಲಿಂಗ ಮತ್ತು ಸ್ಥಾವರಲಿಂಗದ ವಿಚಾರವನ್ನು ನಾನು ಕೂಡ ಒಪ್ತೇನೆ. ಬಸವಣ್ಣನವರ ಕೈಯಲ್ಲಿ ಇಷ್ಟಲಿಂಗ ಬರಬೇಕು ಅಂತ ನಾನು ಕೂಡ ಬಯಸ್ತೇನೆ, ಯಾಕಂದ್ರೆ ಅವರು ಇಷ್ಟಲಿಂಗೋಪಾಸಕರು. ಇದರ ಜೊತೆಗೆ ಅಲ್ಲೊಂದು ವೀರಶೈವ ಲಿಂಗಾಯತ ಅನ್ನುವಂಥ ಶಬ್ದ ಪ್ರಯೋಗ ಬಂತು ಅಂತಕ್ಕಂಥದ್ದು. ವೀರಣ್ಣ ರಾಜೂರವರು ಲಿಂಗಾಯತ ಅನ್ನುವಂತಹದ್ದು ನಿರ್ಣಯಿಸಲ್ಪಟ್ಟಿದೆ ಅನ್ನುವಂತಹ ಮಾತನ್ನು ತಾವು ಹೇಳಿದ್ರೆ ಅದು ಯಾವಾಗ ನಿರ್ಣಯ ಆಯಿತು, ಎಲ್ಲಿ ನಿರ್ಣಯ ಆಯಿತು ಅಂತಕ್ಕಂಥದ್ದು ನನಗಂತೂ ಗೊತ್ತಿಲ್ಲ ಅನ್ನುವಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ದಯವಿಟ್ಟು ನನ್ನ ವೈಯಕ್ತಿಕ ವಿಚಾರ ಅಂದ್ರೆ, ನಾನು ವೀರಶೈವ ಮತ್ತು ಲಿಂಗಾಯತ ಹೋದ ಸಾರೆ ಸರ್ಕಾರದಲ್ಲಿ, ಈಗೇನು ಸರ್ಕಾರ ಇದೆ ಈ ಸರ್ಕಾರ ಹೋದ ಸಾರೆ ಇದ್ದಂಥ ಸಂದರ್ಭದಲ್ಲಿ ಬಹುದೊಡ್ಡ ವಿಚಾರಗಳನ್ನ ಹೋರಾಟ ನಡೆದಂಥ ಸಂದರ್ಭದಲ್ಲಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ ನಾನು ಹೇಳುವಂತ ಪ್ರಯತ್ನವನ್ನು ಮಾಡಿದ್ದೇನೆ. ವೀರಶೈವ ಲಿಂಗಾಯತ ಅಂತಕ್ಕಂಥದ್ದು ಬೇರೆ ಬೇರೆ ಅಲ್ಲ, ಅದು ಯಾವಾಗಿದ್ರೂ ಒಂದೇ, ಅದನ್ನು ಬೇರೆ ಮಾಡಬಾರ್ದು ಅಂತಕ್ಕಂತಹ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ, ಯಾಕೆ ಅಂತಂದ್ರೆ ನಾನು ಕೂಡ ಸಾವಿರಕ್ಕೂ ಹೆಚ್ಚು ಗ್ರಂಥಗಳನ್ನ ನಾನು ಓದಿದ್ದೇನೆ. ಜೊತೆಗೆ ಇವರು ಆ ಏನು ಹೇಳ್ಕೊಂಡಿದ್ದಾರೆ ಅಂತಂದ್ರೆ, ಅಂದ್ರೆ ನಾನು ಹೇಳೋದಿಷ್ಟೇ, ನೀವು ಕಲಬುರಗಿಯವರು ಸಂಪಾದನೆ ಮಾಡಿದ ಸರ್ಕಾರದಿಂದ ಪ್ರಿಂಟ್ ಮಾಡಿರ್ತಕ್ಕ ಪಟ್ಟಿರ್ತಕ್ಕಂಥ ಪುಸ್ತಕಗಳೇನದಾವ, ವಚನ ಸಂಪುಟ ಅಂತ ನಾವೇನು ಕರಿತೀವಿ, ಹದಿನಾಲ್ಕು ವಚನ ಸಂಪುಟಗಳು ಮತ್ತು ಒಂದು ವಚನ ಪಾರಿಭಾಷಿಕ ಕೋಶದಲ್ಲಿ ನೀವೇನು ಹೇಳಿದಿರಿ ಅಂತಂದ್ರೆ, ಮೊಯ್ಲಿ ಅವರು ಹೇಳಿದ್ದನ್ನೇ ಅದ್ರಾಗ ಹೇಳಿದಿರಿ ಹೊರತಾಗಿ ಈ ವೇದಿಕೆಯಲ್ಲಿ ಹೇಳಿದ್ದನ್ನ ಅಲ್ಲಿ ಹೇಳಿಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ನಾ ತರಲಿಕ್ಕೆ ಅವಶ್ಯಕ.
ವಚನದೊಳಗ ಅನೇಕ ಪ್ರಕ್ಷಿಪ್ತ ವಚನಗಳು ಸೇರಿದವನು ತಮಗೂ ಗೊತ್ತದ. ಹದಿನೈದನೇ ಶತಮಾನದೊಳಗ ಶರಣರೇನು ಹನ್ನೆರಡನೇ ಶತಮಾನದಲ್ಲಿ ವಚನಗಳ ಬರೆದಿದ್ರು, ಆ ವಚನಗಳೊಳಗ ಶ್ಲೋಕವನ್ನು ಸೇರಿಸೋ ಕೆಲಸ ಮಾಡಿದ್ರು, ಇಂಥ ವೀರಶೈವ ಇತ್ಯಾದಿ ಪದಗಳನ್ನು ಸೇರಿಸೋ ಕೆಲಸ ಮಾಡಿದ್ರು. ಹಾಗಾಗಿ ವಚನಗಳೆಲ್ಲ ಮಿಶ್ರ ಆಗಿದ್ದಾವೆ. ನಾವು ಮೊದಲನೇ ಸಂಪುಟದಾಗ ಏನ್ ಮಾಡಿದ್ವಿ ಅಂತಂದ್ರೆ, ಶರಣರು ಎಷ್ಟು ವಚನಗಳು ಸಿಗ್ತಾವ, ಯಾವುದು ಪ್ರಕ್ಷಿಪ್ತ ಯಾವುದು ಸರಿ ಅನ್ನೋದನ್ನ ಕೆಲವನ್ನು ತೆಗೆದ್ವಿ, ಇನ್ನು ಕೆಲವರು ಉಳಿಸ್ಕೊಂಡ್ವಿ. ಮೂರನೇ ಸಂಪುಟಕ್ಕೆ ಬಂದಾಗನೂ ಆ ಕೆಲಸ ಮಾಡಿದ್ವಿ. ನಾಲ್ಕನೇ ಸಂಪುಟಕ್ಕೆ ಬಂದಾಗನೂ ಸಹಿತ ಇನ್ನೂ ತೆಗೆದು ಮತ್ತು ಸೇರಿಸೋದು ಕೆಲಸ ಮಾಡಿದ್ವಿ. ಈಗ ಐದನೇ ಸಂಪುಟ ಬಸವ ಸಮಿತಿಯಿಂದ ಬರ್ತಕ್ಕ ನಿಜ ವಚನಗಳು, ಬಸವ ಏನೋ ಬಸವ ಯುಗದ ನಿಜ ವಚನ ಸಂಪುಟ ಅಂತ ಒಂದು ಹತ್ತು ಸಂಪುಟ ಬರ್ತಾವೆ. ಅದನ್ನು ತಾವು ನೋಡ್ರಿ, ಅದ್ರೊಳಗೆಲ್ಲ ಪ್ರಸ್ತಾವನೆಯಲ್ಲಿ ನಾವು ಹೆಂಗ ಅದ್ರ ನಡೆದು ಬಂದದ ಮತ್ತು ಏನೇನು ಗದ್ದಲ ಆಗಿದೆ ಅನ್ನೋದನ್ನು ಹೇಳ್ತೀನಿ.
ನಾನು ತಮ್ಗೆ ಹೇಳೋದು ಒಂದು ಒಂದು ಮೊದಲ ಸಂಪುಟದಲ್ಲಿ ನಾವು ಸೇರಿಸಿದ್ವಿ, ಮುಂದಿನ ಸಂಪುಟಗಳಲ್ಲಿ ಅದನ್ನು ನಾವು ತೆಗೆದ್ವಿ ಅಂತ ತಾವು ಒಂದು ಮಾತನ್ನು ಹೇಳಿದ್ರಿ. ಹಿಂದೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಡೆದಿರ್ತಕ್ಕಂಥ ವೀರಶೈವ ಲಿಂಗಾಯತ ಹೋರಾಟದಲ್ಲಿ ಮಾತೆ ಮಹಾದೇವಿಯವರು ನಾನು ಪಬ್ಲಿಕ್ ಟಿವಿಯಲ್ಲಿ ಚರ್ಚೆಗೆ ಕುಂತ್ಕೊಂಡಿದ್ವಿ. ಪಬ್ಲಿಕ್ ಟಿವಿಯಲ್ಲಿ ಚರ್ಚೆಗೆ ಕುಂತಂತ ಸಂದರ್ಭದೊಳಗೆ ಮಾತೆ ಮಹಾದೇವರಿಗೆ ನಾನೊಂದು ಪ್ರಶ್ನೆ ಕೇಳಿದೆ. ನೀವು ಬರೆದ ನಲವತ್ತು ಪುಸ್ತಕಗಳಲ್ಲಿ ವೀರಶೈವ ಧರ್ಮ, ವೀರಶೈವ ಧರ್ಮನೇ ವಿಶ್ವಧರ್ಮ, ವಿಶಾಲ ಧರ್ಮ ಅಂತ ಎಲ್ಲ ಹೇಳ್ಕೊತ ಬಂದಿರಿ. ಈಗ ಒಮ್ಮಿಂದೊಮ್ಮಿಗೆ ನೀವು ಲಿಂಗಾಯತ ಅಂತ ಪ್ರಾರಂಭ ಮಾಡಿಬಿಟ್ರೆ ಈ ನಲವತ್ತು ಪುಸ್ತಕ ಬರ್ದಿರಲ್ಲ, ಅದ್ರ ಗತಿ ಏನು ಅಂತ ನಾನು ಅವ್ರನ್ನ ಕೇಳಿದೆ.
ಈಗ ಅಲ್ಲ ಅಲ್ಲ
ನೀವು ಬರೆದ ಪುಸ್ತಕ, ಒಂದ್ ನಿಮಿಷ ಒಂದ್ ನಿಮಿಷ ನೀವು ಬರೆದ ಪುಸ್ತಕದ ಗತಿ ಏನು ಅಂತ ನಾನು ಅವ್ರನ್ನ ಕೇಳಿದಾಗ ಅವ್ರೇನಂದ್ರು, ಆ ನಲವತ್ತು ಪುಸ್ತಕವನ್ನ ಬರೆಯುವಾಗ ನನಗೆ ಬುದ್ಧಿದ್ದಿಲ್ಲ ಅಂತ ಒಂದು ಮಾತನ್ನ ಹೇಳಿದ್ರು. ಒಂದ್ ನಿಮಿಷ, ನಲವತ್ತು ಪುಸ್ತಕವನ್ನ ಬರೆಯುವಾಗ ನನಗೆ ಬುದ್ಧಿದ್ದಿಲ್ಲ ಅಂತ ಮಾತೆ ಮಾದೇವಿ ಹೇಳಿದ್ರಲ್ಲ, ಅವಾಗ ನಾನೇನ್ ಮಾಡಿದೆ ಅಂತಂದ್ರೆ, ಹಂಗಾರೆ ಈಗ ಬುದ್ಧಿ ಐತೆ ಅಂತ ಅಂದವ್ರು ಯಾರು ನಿಮ್ಗೆ ಅಂತ ಕೇಳಿದೆ ನಾನು. ಈಗ ನಲವತ್ತು ಪುಸ್ತಕ ಬರೆಯುವಾಗ ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಕ್ಕಂಥ ನೀನಮ್ಮ, ಮುಂದೆ ಹತ್ತು ವರ್ಷದ ಮೇಲೆ ನನಗೆ ಲಿಂಗಾಯತ ಅಂತ ಹೇಳುವಾಗ ಬುದ್ಧಿ ಇದ್ದಿಲ್ಲ ಅಂದ್ಬಿಟ್ರೆ ಸಮಾಜದ ಗತಿ ಏನು ಅಂತ ಒಂದು ಪ್ರಶ್ನೆಯನ್ನ ಕೇಳಿದೆ. ಎದ್ದು ಹೋದ್ರು ಅವ್ರು ಪಬ್ಲಿಕ್ ಟಿವಿಯಾಗಿಂದ. ನಾನು, ತಾವು ದೊಡ್ಡವರು, ಬಹಳ ಓದ್ದೇವರು, ಎಲ್ಲ ಬ ಇದನ್ನ ಮಾಡಿದವರು, ಆದ್ರೆ ನನ್ನ ನನ್ನ ವಿಚಾರ ಇಷ್ಟೇ, ನನ್ನ ವಿಚಾರ ಇಷ್ಟೇ.
ದೊಡ್ಡವರು ಸಣ್ಣವ್ರ ಪ್ರಶ್ನೆ ಇಲ್ಲ.
ಇದು ಇನ್ನೊಂದು ಪ್ರಶ್ನೆ ಕೇಳ್ತೀನಿ ತಮ್ಗೆ ನಾನು, ಎಲ್ಲರಿಗೂ ಗೊತ್ತಾಗ್ಲಿ.
ಹೇಳಿ ಕೇಳಿ ಸರ್.
ವೀರಶೈವ ಮತ್ತು ಲಿಂಗಾಯತ ಎರಡದವಲ್ಲ, ಮೊಯ್ಲಿಯವರು ಅದನ್ನು ಬಹಳ ಚೆನ್ನಾಗಿ ಬರೆದು ಬಿಟ್ಟಿದ್ದಾರೆ, ಶಾಸನ ಮಾಡಿಟ್ಟಂಗೆ ಬಿಟ್ಟಾರೆ. ನನಗಂತೂ ಬಹಳ ಆನಂದ ಆಯ್ತು ಆ ಪುಸ್ತಕ ಅವ್ರು ಬರ್ದಿದ್ದು ನೋಡಿ, ಬಹಳ ಖುಷಿ ಪಟ್ಟಿದ್ದೀನಿ ನಾನು. ಮತ್ತೆ ಅವ್ರೇನು ಸಾಕಷ್ಟು ಆಧಾರಗಳನ್ನು ಕೊಟ್ಟಿದ್ದಾರೆ ಈ ಪುಸ್ತಕದಲ್ಲಿ.
ಅಲ್ಲ, ಇವತ್ತು ನಮ್ಮ ಅಲ್ಲ ಒಂದು ಒಂದೇ ಒಂದು ಮಾತು ಕೇಳ್ತೀನಿ ನಿಮ್ಗೆ.
ಒಂದು ಇಲ್ಲ ಇಲ್ಲ ಒಂದೇ ಈ ಪುಸ್ತಕದಲ್ಲಿ ಅವ್ರು ಏನ್ ಸಾಹಸ ಮಾಡಿದಾರೆ ಅಂದ್ರೆ, ಆಕರ ಗ್ರಂಥಗಳು ಅಂತ ಏನ್ ಮಾಡಿದ್ದಾರೆ, ಸಾಕಷ್ಟು ಆಕರ ಗ್ರಂಥಗಳನ್ನ ವೀರಪ್ಪ ಮೊಯ್ಲಿ ಅವರು ಕೊಟ್ಟಿದ್ದಾರೆ. ತಮಗ್ ನಾನು ಕೇಳೋದಿಷ್ಟೇ, ಏನು ಅಂತಂದ್ರೆ, ಈ ವೀರಶೈವ ಮತ್ತು ಲಿಂಗಾಯತ ಬೇರೆ ಅಂತ ತಾವೇನ್ ಹೇಳಿದ್ರಿ, ವೀರಶೈವ ಮತ್ತು ಲಿಂಗಾಯತ ಬೇರೆ ಅಂತ ಹೇಳ್ತಿರಲ್ಲ, ಲಿಂಗಾಯತ ಧರ್ಮದ ಸಿದ್ಧಾಂತಗಳು ಯಾವುವು? ಒಂದೇ ಮಾತಿನಲ್ಲಿ ಹೇಳ್ಬೋದಲ್ಲ, ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ, ಈ ಮೂರನ್ನ ಬಿಟ್ಟು ನೀವೇನಾದ್ರೂ ಲಿಂಗಾಯತ ಮಾಡ್ಲಿಕ್ಕೆ ಸಾಧ್ಯ ಇದೆಯೇ? ದಯವಿಟ್ಟು ಹೇಳ್ಬೇಕು.
ಹ್ಮ್ ಮುಂದೆ ಕೇಳಿ.
ವೀರಶೈವ ಅನ್ನುವಂಥದ್ದು ಏನು ಹೇಳ್ತಾರಲ್ಲ ಬಹಳ ಜನ, ಆ ವೀರಶೈವದಲ್ಲಿ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳನ್ನ ಬಿಟ್ಟು ವೀರಶೈವನು ಹೇಳಕ್ಕಾಗಲ್ಲ. ಅಷ್ಟ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳನ್ನ ಲಿಂಗಾಯತದಲ್ಲಿನೂ ಬಿಟ್ಟು ಹೇಳಲಿಕ್ಕಾಗೋದಿಲ್ಲ ಅಲ್ರಿ.
ಅದನ್ನ ಬಿಡಿ, ಇನ್ನು ಮುಂದೆ ಬೇರೆ ಬೇರೆ ತತ್ವಗಳಂತ ಇವು ಇವು ಮೂರು ತತ್ವ ಬಿಡಿ.
ಈಗ ತಡ್ರಿ, ಇಡೀ ವೀರಶೈವಕ ಮತ್ತು ಲಿಂಗಾಯತಕ್ಕ ಮೂಲ ಕಂಬಗಳು ಯಾವುವು ಅಂತಂದ್ರೆ ಇವೇ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳೇ ಕಂಬ.
ಆಚ ಆಚರಣೆ.
ಬರ್ರಿ, ಆಚರಣೆಗಳಿಗೆ ಬನ್ನಿ, ಆಚರಣೆಗಳಿಗೆ ಬನ್ನಿ.
ಬಿಡಿ ಅಂತಂದ್ರೆ ಹೆಂಗ? ಹಾ ಹೇಳ್ರಿ, ಆಚರಣೆಗಳಿಗೆ ಹೇಳ್ರಿ. ಸಾಮಾಜಿಕ ಒಂದು ಸೌಕರ್ಯಗಳನ್ನ ಕೊಡಿಸುವುದಕ್ಕಾಗಿ ಲಿಂಗಾಯತ ಮಾಡ್ತಾ ಇದ್ದೀನಿ ಅಂತಿರಲ್ಲ, ಅದಕ್ಕೆ ನನ್ನ ವಿರೋಧ ಇಲ್ಲ.
ಅಲ್ಲ, ಈಗ
ಸಾಮಾಜಿಕ ಸೌಲಭ್ಯಗಳನ್ನ ಕೊಡಿಸಲಿಕ್ಕೆ ನೀವು ಏನಾದ್ರೂ ಮಾಡ್ರಿ, ಆದ್ರೆ ಸಾವಿರಾರು ವರ್ಷದಿಂದ ಬಂದಿರತಕ್ಕಂಥ ಇತಿಹಾಸವನ್ನ ಬದಲಾವಣೆ ಮಾಡಿ ನಾ ಮೊದಲನೇ ಪುಸ್ತಕದಾಗ ಹಂಗ ಹೇಳಿನಿ, ಎರಡನೇ ಪುಸ್ತಕದಾಗ ಹಿಂಗ್ ಹೇಳಿನಿ, ಅದನ್ನ ಬಿಡ್ರಿ, ಇದನ್ನ ನಂಬ್ರಿ ಅಂತಂದ್ರೆ ನಾವ್ ಅಷ್ಟು ಬುದ್ಧಿಗೇಡಿಗಳಲ್ಲ.
ಅಲ್ಲ ಅಲ್ಲ ಅಲ್ಲ, ನೀವು ಬುದ್ಧಿಗೇಡಿಗಳಲ್ಲ, ನೀವು ಸರಿ ಶಾಣ್ಯರೇ. ನಾ ಹೇಳ್ತೀನಿ ನೋಡ್ರಿ ಒಂದು ಮಾತು. ಹೊಸ ಹೊಸ ಆಕಾರ ಸಿಕ್ಕಾಗ ನಾವು ಹಿಂದೆ ಮಾಡಿದ ತಪ್ಪನ್ನ ತಿದ್ದಿಕೊಳ್ಳಬೇಕಾದ ಅಗತ್ಯ ಇರುತ್ತೆ. ಅರ್ಥ ಅರ್ಥ ಆಯ್ತಾ? ಹಿಂದೆ ಅದಕ್ಕ ಕಲ್ವರಿಸರು ಒಂದು ಮಾತು ಹೇಳ್ತಾರೆ, ಒಂದು ಧರ್ಮಕ್ಕೆ ಎರಡು ಹೆಸರು ಇರೋದಿಲ್ಲ.
ನಿರ್ಧರಿಸಿರೋ ಹಾಗೆ ನಾವೀಗಾಗಲೇ ನಿರ್ಧರಿಸಿರುವ ಹಾಗೆ.
ಒಂದು ಧರ್ಮಕ್ಕೆ ಎರಡು ಹೆಸರು ಇರೋದಿಲ್ಲ, ಒಂದೇ ಹೆಸರು ಇರಬೇಕಾಗಿ.